ನಿಮ್ಮ ಫೋನಲ್ಲಿ ಪ್ರತಿದಿನ ತುಂಬ ಜನ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ಏನೇನೋ ಮಾಡ್ತೀರಾ, ಅದನ್ನೆಲ್ಲ ಬೇರೆಯವರು ಕೇಳಿಸ್ಕೊತಾ ಇದ್ದಾರೆ ಗೈಸ್. ನೀವು ನಂಬಲ್ಲ, ನಿಜವಾಗ್ಲೂ ನೀವು ಮಾತಾಡ್ತಾ ಇರೋದು ಬೇರೆಯವ್ರಿಗೆ ಫಾರ್ವರ್ಡ್ ಆಗ್ತಾ ಇದೆ, ನೀವು ಮಾಡ್ತಾ ಇರೋ ಮೆಸೇಜು ಕೂಡ ಬೇರೆಯವ್ರಿಗೆ ಫಾರ್ವರ್ಡ್ ಆಗ್ತಾ ಇದೆ. ಇವತ್ತು ನಾನು ನಿಮ್ಗೆ ಅದನ್ನು ಚೆಕ್ ಮಾಡ್ಕೊಳ್ಳೋದಕ್ಕೆ ತೋರಿಸ್ತೀನಿ ನಾನು ನಿಮ್ಗೆ ಹೆಂಗೆ ಅಂತನ್ಬಿಟ್ಟು. ಒಂದು ಕೋಡ್ ಇದೆ, ಆ ಕೋಡನ್ನು ನಿಮ್ಮ ಫೋನಲ್ಲಿ ಹಾಕ್ಬಿಟ್ಟು ಡಯಲ್ ಮಾಡಿದ್ರೆ ಸಾಕು, ನಿಮ್ಮ ಫೋನ್ ಹ್ಯಾಕ್ ಆಗಿದೆಯಾ ಇಲ್ವಾ ಅಂತ ನೀವು ನೋಡ್ಬೋದು. ಇವತ್ತು ವಾಟ್ಸಪ್ ಹ್ಯಾಕ್ ಆಗಿದೆಯಾ, ಫೇಸ್ಬುಕ್ ಹ್ಯಾಕ್ ಆಗಿದೆಯಾ ಇದನ್ನು ಹೇಳ್ತಾ ಇಲ್ಲ ನಾನು, ನಿಮ್ಮ ಫೋನ್ ಹ್ಯಾಕ್ ಆಗಿದೆಯಾ ಅಂತ ನೋಡೋದು ಹೇಗೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ, ದಯವಿಟ್ಟು ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಎಲ್ಲರೂ ಕೂಡ ಇದನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಯಾರ ಮೆಸೇಜಸ್ಗಳು, ಯಾರ ಫೋನ್ ಕಾಲ್ಗಳು ಯಾರು ಕೇಳಿಸ್ಕೊತಾರೋ ಗೊತ್ತಿರಲ್ಲ, ಅದಕ್ಕೋಸ್ಕರ. ಓಕೆ, ಸೊ ಫಾಲೋ ಮಾಡಿಲ್ಲ ಅಂದರೆ ಹಂಗೆ ಫಾಲೋ ಮಾಡ್ಕೊಳ್ಳಿ. ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ಅದಕ್ಕೆ ನೀವು ಏನು ಮಾಡಿ ಅಂತಂದರೆ ನಿಮ್ಮ ಒಂದು ಫೋನಲ್ಲಿ ಡಯಲ್ ಪ್ಯಾಡನ್ನು ಓಪನ್ ಮಾಡ್ಕೊಳ್ಳಿ. ಅಂದರೆ ನೀವು ಫೋನ್ ಮಾಡೋದಕ್ಕೆ ನಂಬರ್ ಟೈಪ್ ಮಾಡ್ತಿರಲ್ಲ, ಆ ಒಂದು ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನಾನಿವಾಗ ಆ ಒಂದು ಆ್ಯಪನ್ನು ಓಪನ್ ಮಾಡಿದಾಗ ಈ ಥರ ಬರುತ್ತೆ. ಇಲ್ಲಿ ಒಂದು ಕೋಡನ್ನು ನೀವು ಎಂಟರ್ ಮಾಡಬೇಕು. ಸೊ ನಾನಿವಾಗ ಆ ಒಂದು ಕೋಡ್ ಏನು ಎಂಟರ್ ಮಾಡಬೇಕು ಅನ್ನೋ ತೋರಿಸ್ತೀನಿ ನೋಡಿ. ನಿಮ್ಮ ಒಂದು ಡಯಲ್ ಪ್ಯಾಡಲ್ಲಿ ಸ್ಟಾರ್ ಹೊಡೀರಿ ಫಸ್ಟು, ಓಕೆ, ಅದಾದಮೇಲೆ ಹ್ಯಾಶ್ ಹೊಡೀರಿ, ಅದಾದಮೇಲೆ ಸಿಕ್ಸ್ ಒನ್, ಓಕೆ, ಅದಾದಮೇಲೆ ಮತ್ತೆ ಹ್ಯಾಶ್ ಹೊಡಿಬೇಕು. ನೋಡಿ, ಈ ಐದು ಡಿಜಿಟ್, ಮೂರು ನಾಲ್ಕು ಐದು ಡಿಜಿಟ್ ಒಂದು ಕೋಡನ್ನು ನೀವು ಹಾಕ್ಬಿಟ್ಟು ನೀವು ಡಯಲ್ ಮಾಡಬೇಕು, ಆಯಿತಾ? ಸೊ ಇದನ್ನು ನೀವು ಡಯಲ್ ಮಾಡಿದಾಗ ನಿಮಗೆ ಸಿಕ್ಕೋಗುತ್ತೆ ನಿಮ್ಮ ಕಾಲನ್ನು ಯಾರಾದರೂ ಫಾರ್ವರ್ಡ್ ಮಾಡ್ಕೊಂಡಿದ್ದಾರಾ, ನಿಮ್ಮ ಮೆಸೇಜಸ್ಗಳನ್ನ ಯಾರಾದರೂ ಫಾರ್ವರ್ಡ್ ಮಾಡ್ಕೊಂಡಿದ್ದಾರಾ ಅಂತ. ನೋಡಿ, ಇವಾಗ ನಾನು ಕಾಲ್ ಮಾಡ್ತೀನಿ ಡೈರೆಕ್ಟಾಗಿ, ಏನು ಭಯ ಪಡಬೇಡಿ, ಕಾಲ್ ಮಾಡಿ. ಓಕೆ, ಅದಾದಮೇಲೆ ನಿಮಗೆ ಲೋಡ್ ಆಗಿಬಿಟ್ಟು ವೆಯ್ಟ್ ಮಾಡಿ, ಕ್ಲೋಸ್ ಮಾಡಬೇಡಿ, ಈ ಥರ ಬರುತ್ತೆ. ಇಲ್ಲಿ ನೋಡಿ, ಕೆರಿಯರ್ ಇನ್ಫೋ ಅಂತ ಬರುತ್ತೆ. ಅದ್ರ ಕೆಳಗಡೆ ಕಾಲ್ ಫಾರ್ವರ್ಡಿಂಗ್ ಅಂತ ಅಂದ್ಬಿಟ್ಟು ವಾಯ್ಸು ಮತ್ತು ವಿಡಿಯೋ ಅಂತ ಬರುತ್ತೆ. ಇಲ್ಲಿ ನಿಮಗೆ ನನಗೆ ಹೆಂಗೆ ತೋರಿಸ್ತಾ ಇದೆಯೋ not forwarded ಅಂತ ಆ ಥರ ತೋರಿಸ್ಬೇಕು. ಇನ್ ಕೇಸ್ ಇಲ್ಲಿ ಏನಾದರೂ ಫಾರ್ವರ್ಡೆಡ್ ಅಂತ ತೋರಿಸ್ತಾ ಇದೆ ಅಂತಂದರೆ ಆವಾಗ ನೀವು ಡೇಂಜರಲ್ಲಿದ್ದೀರಾ ಅಂತ. ಯಾಕೆ ಅಂತಂದರೆ ಗೈಸ್, ಇಲ್ಲಿ ಫಾರ್ವರ್ಡ್ ಅಂತ ತೋರಿಸ್ತು ಅಂತಂದರೆ ನೀವು ಫೋನ್ ಕಾಲ್ ಮಾಡ್ತಿರಲ್ಲ, ಅದು ನಿಮ್ಮ ನಂಬರ್ಗೆ ಫೋನ್ ಬರಲ್ಲ, ಅದು ಇನ್ನೊಬ್ಬರು ಫೋನ್ ನಂಬರ್ಗೆ ಫೋನ್ ಹೋಗುತ್ತೆ, ಆಯಿತಾ? ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ. ನಿಮಗೆ ಫೋನ್ ಮಾಡಿದ್ರು ನಿಮಗೆ ಫೋನ್ ನಿಮಗೆ ಕನೆಕ್ಟ್ ಆಗಿ ಅದಾದ ನಂತರ ಅವ್ರಿಗೆ ಕನೆಕ್ಟ್ ಆಗುತ್ತೆ. ಇಲ್ಲಿ ತುಂಬ ಜನ ಏನು ಮಾಡಿರ್ತಾರೆ, ನೀವು ಫೋನ್ಗಳು ಕೊಟ್ಟಿರ್ತೀರ ಯಾರ ಕೈಗೋ, ಅವರು ಫಾರ್ವರ್ಡ್ ಮಾಡ್ಕೊಬಿಟ್ಟಿರ್ತಾರೆ, ನಿಮ್ಗೆ ಹೇಳಲ್ಲ. ಅದಕ್ಕೋಸ್ಕರ ಇದನ್ನು ಹೋಗಿ ಚೆಕ್ ಮಾಡ್ಕೊಳ್ಳಿ, ಆಯಿತಾ? ಇದು ಒಂದು. ಇನ್ ಕೇಸ್ ಏನಾದರೂ ಇಲ್ಲಿ ನಿಮಗೆ not forwarded ಅಂತ ಬಂದಿದ್ರೆ ಏನು ಸಮಸ್ಯೆ ಇಲ್ಲ. ಇನ್ ಕೇಸ್ ಇಲ್ಲಿ ಫಾರ್ವರ್ಡೆಡ್ ಅಂತ ಬಂದಿತ್ತು ಅಂತಂದರೆ ಅದನ್ನು ಕ್ಯಾನ್ಸಲ್ ಮಾಡೋದನ್ನು ಕೂಡ ನಾನಿವಾಗ ತೋರಿಸ್ತೀನಿ ಬನ್ನಿ. ಅದಕ್ಕೊಂದು ಕೋಡ್ ಇದೆ, ಆಯಿತಾ? ಆ ಕೋಡನ್ನು ನೀವು ಎಂಟರ್ ಮಾಡಿದ್ರೆ ಕ್ಯಾನ್ಸಲ್ ಆಗುತ್ತೆ ಎಲ್ಲವೂ ಕೂಡ. ನೋಡಿ, ಇಲ್ಲಿ ನೀವು ಟೈಪ್ ಮಾಡಬೇಕು ಹ್ಯಾಶ್, ಓಕೆ, ಮತ್ತು ಇನ್ನೊಂದು ಸಲ ಎರಡು ಹ್ಯಾಶನ್ನು ಹಾಕಬೇಕು. ಅದಾದ ನಂತರ ಝೀರೋ ಟು ಹಾಕಿ, ಅದಾದ ಮೇಲೆ ಮತ್ತೆ ಹ್ಯಾಶನ್ನು ಹಾಕಿ ನೀವಿಲ್ಲಿ ಕಾಲ್ ಮಾಡಬೇಕು. ಈಗ ಆಟೋಮೆಟಿಕಲಿ ಫಾರ್ವರ್ಡ್ ಆಗಿತ್ತು ಅಂತಂದರೆ ಎಲ್ಲವೂ ಕೂಡ ಕ್ಯಾನ್ಸಲ್ ಆಗುತ್ತೆ, ಆಯಿತಾ? ಸೊ ಈ ಥರ ನೀವು ಸೇಫಾಗಿ ಇಟ್ಕೋಬೋದು ನಿಮ್ಮ ಒಂದು ಫೋನ್ಗಳನ್ನ. ಆದಷ್ಟು ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನೆಗ್ಲೆಕ್ಟ್ ಮಾಡಬೇಡಿ, ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಯಾವಾಗ ನಿಮ್ಮ ಫೋನು ಹ್ಯಾಕ್ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಓಕೆ, ನೀವು ಕೇಳ್ಬೋದು ಫೋನ್ ಫಾರ್ವರ್ಡ್ ಆದರೆ ಏನು ಏನು ಸಿಗುತ್ತೆ, ಮೆಸೇಜ್ ಫಾರ್ವರ್ಡ್ ಆದರೆ ಏನು ಸಿಗುತ್ತೆ, ಒ ಟಿ ಪಿ ಎಲ್ಲ ಹೋಯ್ತದೆ ಅಲ್ಲಿಗೆ, ಆಯಿತಾ? ಅದನ್ನು ಇಟ್ಕೊಂಡು ನಿಮ್ಮ ಖಾಲಿ ಮಾಡ್ಬೋದು ಬ್ಯಾಂಕ್ ಬ್ಯಾಲೆನ್ಸು ಯಾರು ಬೇಕಾದರೂ ಕೂಡ, ಆಯಿತಾ? ಫೋನ್ ಕಾಲು ನಿಮ್ಗೆ ಇಂಪಾರ್ಟೆಂಟ್, ಯಾರು ಫೋನ್ ಮಾಡ್ತಾವ್ರೆ ಅನ್ನೋ ತಿಳ್ಕೊಬೋದು. ಫಾರ್ವರ್ಡ್ ಮಾಡ್ಕೊಂಡಿದ್ರೆ ಏನು ಮಾಡ್ತೀರಾ ಅವಾಗ? ಸಮಸ್ಯೆ ಆಗುತ್ತೆ ಗೈಸ್. ಆದಷ್ಟು ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಫಾಲೋ ಮಾಡ್ಕೊಳ್ಳೋದು ಮರಿಬೇಡಿ. ನಮ್ಮ ಫೇಸ್ಬುಕ್ ಪೇಜನ್ನು ಯೂಟ್ಯೂಬಲ್ಲಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.